ಎಳ್ಳು, ಬೆಲ್ಲ ಹಾಗೆ ನಾವು ಸಂಕ್ರಾಂತಿನಲ್ಲಿ ಉಪಯೋಗಿಸುವಂತಹ ಸಾಕಷ್ಟು ಆಹಾರಗಳ ಬಗ್ಗೆ ಇವತ್ತು ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ವಿ. ಈ ಸಂಕ್ರಾಂತಿ ಅಂದ್ರೆ ಈ ಮಕರ ಸಂಕ್ರಾಂತಿನಲ್ಲಿ ಏನಾಗುತ್ತೆ ಅಂದ್ರೆ ಶಿಶಿರ ಋತು ಪ್ರಾರಂಭ ಆಗೋ ಸಮಯ. ಇಲ್ಲಿ ಸೂರ್ಯನ ಕಿರಣಗಳ ಶಕ್ತಿ ಇಲ್ಲಿಂದಾಚೆಗೆ ಪ್ರಬಲವಾಗ್ತಾ ಹೋಗುತ್ತೆ. ಇಷ್ಟು ದಿನ ಮೋಡಗಳ ಮಧ್ಯ ಚಳಿ, ಮಳೆ ಇದ್ರ ಮಧ್ಯೆ ಇರುವಂತಹ ಸೂರ್ಯ ಈಗ ತನ್ನ ಪ್ರಭಾವನ ಜಾಸ್ತಿ ಬೀರಿ ನಮಗೆ ಹೊರಗಡೆ ಹೆಚ್ಚು ಆ ಕಿರಣಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಈ ಮಕರ ಸಂಕ್ರಾಂತಿನಲ್ಲಿ ನಮಗೆ ಜಿಡ್ಡಿನ ಅಂಶ ಇರುವಂಥದ್ದು ಹೆಚ್ಚಾಗಬೇಕು, ಮತ್ತೆ ಹೆವಿ ಫುಡ್ಸ್ ಅಂತ ಹೇಳ್ತೀವಿ, ಅಂದ್ರೆ ಜೀರ್ಣಕ್ರಿಯೆ ನಿಧಾನವಾಗಿ ಆಗುವಂತಹ ಆಹಾರಗಳು ನಮಗೆ ಹೆಚ್ಚಾಗಬೇಕು. ಜಿಡ್ಡಿನ ಅಂಶ ಅಂದ ತಕ್ಷಣ ಎಲ್ಲರಿಗೂ ಎಣ್ಣೆಲಿ ಕರ್ದಿರೋದನ್ನ ತಿನ್ಬೋದಾ ಅನ್ನುವಂತಹ ಖುಷಿ ಆಗ್ಬೋದು. ಆದರೆ ಎಣ್ಣೆನಲ್ಲಿ ಕರ್ದಿರೋ ಅಂಥದನ್ನ ನಾವು ತಿಂತಾ ಹೋದ್ರೆ ಈ ಸೀಸನಲ್ಲಿ ಕ್ಯಾಲರಿ ಜಾಸ್ತಿಯಾಗಿ ವೆಯ್ಟ್ ಗೇನ್ ತುಂಬಾನೇ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, lifestyle ಅಥವಾ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಏನು ಹೇಳ್ತೀವಿ, ಒಂದು ಒಬೆಸಿಟಿ ಇರ್ಬೋದು, diabetes ಇರ್ಬೋದು, ಅಥವಾ ಸೋರಿಯಾಸಿಸ್, ಮೈಗ್ರೇನ್ ಈ ರೀತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲಿ ಜಿಡ್ಡಿನ ಅಂಶ ಬೇಕು, ಆದರೆ ಎಣ್ಣೆನಲ್ಲಿ ಕರ್ದಿರೋ ಅಂಥದ್ದಲ್ಲ. ಹಾಗಾಗಿ ಯಾವುದು ಅಂತ ಬಂದಾಗ ನಮಗೆ ಈ ಹಬ್ಬಗಳ ಮುಖಾಂತರ ತೋರಿಸ್ಕೊಡ್ತಾರೆ ಸೈಂಟಿಫಿಕಲಿ. ಸೊ ಈ ಋತುವಿನಲ್ಲಿ ಈ ಡ್ರೈನೆಸ್ ಅನ್ನ ಕಂಟ್ರೋಲ್ ಮಾಡೋಕ್ಕೆ ವಾತ ಅಂತ ಹೇಳಿದ್ವಿ. ವಾತ ಅಂದ್ರೆ ಏನು? ನಮ್ಮ ಕಂಪ್ಲೀಟ್ ನ್ಯೂರಲಾಜಿಕಲ್ ಸಿಸ್ಟಮ್ ಅನ್ನ ನಾವು ವಾತಕ್ಕೆ ಕಂಪೇರ್ ಮಾಡ್ಬೋದು. ಸೊ ಅದರಲ್ಲಿ ನಾವು ಮಾತಾಡುವಂಥದ್ದಿರ್ಬೋದು, ಅಥವಾ ಕೇಳಿಸ್ಕೊಳ್ಳೋದಿರ್ಬೋದು, ಅಥವಾ ನಮ್ಮ ಮನಸ್ಸು ಯೋಚನೆ ಮಾಡುವಂಥದ್ದಿರ್ಬೋದು, ನಮ್ಮ ಬ್ರೈನ್ ರಿಯಾಕ್ಟ್ ಮಾಡುವಂಥದ್ದಿರ್ಬೋದು, ಎಲ್ಲನೂ ನಾವು ವಾತಕ್ಕೆ ತಗೋಬೋದು. ಈ ವಾತ ಹೆಚ್ಚಾದಾಗ ಅದರಲ್ಲಿ ಕಾಣಿಸ್ಕೊಳ್ಳುವಂತಹ ಕಾಯಿಲೆಗಳಲ್ಲಿ ಕೆಲವೊಂದು ಕಾಯಿಲೆ ಅಂತಂದ್ರೆ ಒಂದು ನೋವುಗಳು, ಆರ್ಥರೈಟಿಸ್ ಇರ್ಬೋದು, ಇಲ್ಲ ಅಂತಂದ್ರೆ ಆ ಸಂಧಿ ನೋವುಗಳಿರ್ಬೋದು, ಈ ರೀತಿ ಸಾಕಷ್ಟು ನೋವುಗಳು ಕಾಣಿಸ್ಕೊಳ್ಳುತ್ತೆ. ಇನ್ನ ಕೆಲವರಲ್ಲಿ ಇನ್ನ ಹೆಚ್ಚಾದಾಗ ಪ್ಯಾರಲಿಸಿಸ್, ಸ್ಟ್ರೋಕು ಈ ರೀತಿ ಕಾಯಿಲೆಗಳು ಕೂಡ ಕಾಣಿಸ್ಕೊತಾ ಹೋಗುತ್ತೆ. ಇದು ಎಲ್ಲದರಿಂದ ನಾವು ದೂರ ಇರ್ಬೇಕಂದ್ರೆ, ಅದರಲ್ಲೂ ಕೂಡ ವಿಂಟರ್ ಹಾರ್ಟ್ ಅಟ್ಯಾಕಿಂದ ಕೂಡ ದೂರ ಇರ್ಬೇಕಂದ್ರೆ ನಮಗೆ ಒಳ್ಳೆ ಕೊಲೆಸ್ಟ್ರಾಲ್ ಇರುವಂತಹ, ಗುಡ್ ಕೊಲೆಸ್ಟ್ರಾಲ್ ಇರುವಂಥದ್ದು ನಮಗೆ ಬೇಕಾಗಿರುವಂತಹ ಆಹಾರ ಪದಾರ್ಥಗಳನ್ನ ಉಪಯೋಗಿಸ್ತಾ ಹೋಗ್ಬೇಕು. ಇದರಲ್ಲಿ ಸಾಕಷ್ಟು ಪದಾರ್ಥ ಬರ್ತಾ ಹೋಗುತ್ತೆ. ಅದರಲ್ಲಿ ಒಂದು ಎಳ್ಳು. ಇವತ್ತಿನ ಸಂಚಿಕೆನಲ್ಲಿ ಎಳ್ಳಿನ ಬಗ್ಗೆ ನಿಮಗೆ ತೋರಿಸ್ಕೊಡ್ತಾ ಹೋದ್ವಿ, ಎಳ್ಳಿನ ಹಾಲನ್ನ ನೋಡಿದ್ವಿ, ಎಳ್ಳಿನ ತಂಬುಳಿನ ಕೂಡ ನೋಡಿದ್ರಿ. ಈಗ ಮುಂದಿಂದು ನಿಮಗೆ ತೋರಿಸ್ತಾ ಇರುವಂಥದ್ದು ಎಳ್ಳಿನ ಅನ್ನ. ಇದನ್ನ ಮಾಡುವಂಥದ್ದು ನಿಮ್ಮ ಮನೆಗಳಲ್ಲಿ ತಿಂಡಿ ಅಂತ ಬಂದಾಗ ಅದೇ ಇಡ್ಲಿ, ದೋಸೆ, ಚಿತ್ರಾನ್ನ, ಉಪ್ಪಿಟ್ಟು ಆಗ್ದಲೆ ಋತುಗಳಿಗೆ ತಕ್ಕ ಹಾಗೆ ನಿಮ್ಮ ಅಡುಗೆ ಶೈಲಿ ಕೂಡ ಬದಲಾಗ್ತಾ ಹೋದ್ರೆ ಆರೋಗ್ಯವಾಗಿರೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಸೊ ಈ ಸೀಸನಲ್ಲಿ ನಿಮ್ಮ ಮುಂದಿನ ಹಬ್ಬ ಬರೋವರೆಗೂ ಕೂಡ ಚಿತ್ರಾನ್ನದ ಬದಲು ಈ ಎಳ್ಳಿನ ಅನ್ನನ ನಿಮ್ಮ ಮನೆಯಲ್ಲಿ ಕೂಡ ಮಾಡ್ತಾ ಹೋಗಿ. ಇದನ್ನ ಹೇಗೆ ಮಾಡೋದು ಅಂತ ಈಗ ನೋಡೋಣ.
ಎಳ್ಳಿನ ಅನ್ನ, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಎಳ್ಳು, ಕಡಲೆಬೇಳೆ, ಉದ್ದಿನ ಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವು, ಕೆಂಪು ಮೆಣಸಿನಕಾಯಿ, ಒಣಕೊಬ್ಬರಿ ತುರಿ, ತೆಂಗಿನ ಎಣ್ಣೆ, ಬೇಯಿಸಿದ ಬಾಸುಮತಿ ಅನ್ನ, ಸೈಂಧವ ಉಪ್ಪು. ಎಳ್ಳಿನ ಅನ್ನ ಇದನ್ನ ಸಾಕಷ್ಟು ಜನ ಮನೆಯಲ್ಲಿ ಕೂಡ ಇದನ್ನ ಮಾಡ್ತಾರೆ. ಆದ್ರೆ ಇದನ್ನ ಒಂದು ಹಬ್ಬಕ್ಕೆ ಮಾತ್ರ ಸೀಮಿತ ಇಟ್ಟಿರ್ತಾರೆ, ಇಲ್ಲ ದೇವಸ್ಥಾನದ ಪ್ರಸಾದದಲ್ಲಿ ಮಾತ್ರ ಇದು ಸೀಮಿತ ಆಗಿರುತ್ತೆ. ಆದ್ರೆ ಇದನ್ನ ನಾವು ಈ ಋತುವಿನಲ್ಲಿ, ಶಿಶಿರ ಋತುವಿನಲ್ಲಿ ನಮ್ಮ ಆಹಾರವಾಗಿ ಬಳಸ್ತಾ ಹೋಗೋದು ಮುಖ್ಯ ಆಗುತ್ತೆ. ಸೊ ಈ ಎಳ್ಳಿನ ಅನ್ನಕ್ಕೆ ಒಂದು ನಾವು ಒಂದು ಪುಡಿನ ರೆಡಿ ಮಾಡ್ಕೋಬೇಕು. ಆ ಪುಡಿಗೆ ನಮಗೆ ಬೇಕಾಗಿರುವಂಥದ್ದು ಮೊದಲನೇದು ಜೀರಿಗೆ. ಈ ಜೀರಿಗೆನ ಸ್ವಲ್ಪ ಕೆಂಪಾಗೋವರೆಗೂ ಹುರಿದು ನಾವಿದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಈ ಹುರಿದಿರೋ ಅಂತಹ ಜೀರಿಗೆನ ಮಿಕ್ಸಿಗೆ ಹಾಕಿ ನಂತರ ಇದಕ್ಕೆ ಕಡಲೆಬೇಳೆ ಒಂದು ಚಮಚದಷ್ಟು ಕಡಲೆಬೇಳೆನ ಹುರ್ಕೊಂಡು ಅದನ್ನ ಕೂಡ ನಾವು ಪುಡಿ ಮಾಡ್ಕೊಳ್ಳೋಕ್ಕೆ ಮಿಕ್ಸಿಗೆ ಹಾಕೋಬೇಕು. ನೀವೊಂದು ಗಮನಿಸಿರ್ಬೋದು, ಎಳ್ಳಿನ ಅನ್ನ, ಎಳ್ಳು ಹೀಟ್ ಜಾಸ್ತಿ, ಉಷ್ಣಾಂಶ ಜಾಸ್ತಿ ಇದ್ರೂ ಕೂಡ ಇಲ್ಲಿ ನಾವು ಕಡಲೆಬೇಳೆ, ಜೀರಿಗೆ ಇದನ್ನೆಲ್ಲ ಉಪಯೋಗಿಸ್ತಾ ಹೋದಾಗ ಅದರ ಹೀಟನ್ನು ಕೂಡ ಕಡಿಮೆ ಮಾಡ್ತಾ ಹೋಗಿ ಆ ಎಳ್ಳಿನ ಜಿಡ್ಡಿನ ಅಂಶ ನಮ್ಮ ದೇಹಕ್ಕೆ ಸಿಗೋದಕ್ಕೆ ನಮಗೆ ಉಪಯೋಗ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಕಾಂಬಿನೇಷನ್ಸ್ ಪ್ರಕಾರ ನಾವು ತಗೊಳ್ಳೋದು ಕೂಡ ಅಷ್ಟೇ ಮುಖ್ಯ ಆಗ್ತಾ ಹೋಗುತ್ತೆ. ಈ ಹುರಿದಿರುವಂತಹ ಕಡಲೆಬೇಳೆನ ಕೂಡ ಮಿಕ್ಸಿಗೆ ಹಾಕೊಳ್ಳೋಣ. ಒಂದು ಕೆಂಪು ಮೆಣಸಿನಕಾಯಿ, ಇದನ್ನು ಒಂದು ನಿಮಿಷ ನಾವು ಇದನ್ನು ಹುರ್ಕೊಂಡು ಇದನ್ನು ಕೂಡ ಮಿಕ್ಸಿಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಸೇರಿಸಿ ಅದನ್ನು ಹುರಿದು ಅದನ್ನು ಕೂಡ ನಾವು ಮಿಕ್ಸಿಗೆ ಹಾಕೋಬೋದು. ಕೆಲವ್ರಿಗೆ ಎಳ್ಳು ಹಾಗೆ ಇಷ್ಟ ಆಗುತ್ತೆ, ಹಾಗೆ ಹುರಿದು ಪುಡಿ ಮಾಡ್ದಲೇ ಕೂಡ ನಾವು ಅನ್ನಕ್ಕೆ ಸೇರಿಸ್ಕೋಬೋದು. ಆದರೆ ಎಳ್ಳು ಬಾಯಿಗೆ ಸಿಗೋದು ಅಥವಾ ನೋಡೋಕ್ಕೆ ಮಕ್ಳಿಗೆ ಇಷ್ಟ ಆಗಲ್ಲ ಅನ್ನೋದಾದರೆ ಇದನ್ನು ಕೂಡ ನಾವು ಪುಡಿ ಮಾಡಿ ಅನ್ನಕ್ಕೆ ನಾವು ಬೆರೆಸ್ಕೋಬೋದು. ಈ ಹುರಿದಿರೋ ಅಂತಹ ಎಳ್ಳನ್ನು ಕೂಡ ಮಿಕ್ಸಿಗೆ ಹಾಕೊಳ್ಳೋಣ. ಈಗ ಈ ಪುಡಿ ತಯಾರಾಗಿದೆ. ಈಗ ನಾವು ಇದಕ್ಕೆ ಅನ್ನಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಇಲ್ಲಿ ಕೂಡ ಅಷ್ಟೇ ಒಗ್ಗರಣೆಗೆ ನಾವು ತೆಂಗಿನ ಎಣ್ಣೆನ ಬಳಸ್ತಾ ಇದ್ದೀವಿ. ತೆಂಗಿನ ಎಣ್ಣೆನ ಉಪಯೋಗಿಸ್ತಾ ಇದ್ದೀವಿ ಕಾರಣ ಅಂದರೆ ಇದು ಕೂಡ ತಂಪು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ತುಂಬ ತಂಪಲ್ಲ, ಆದರೆ ಎಳ್ಳಿನ ತುಂಬ ಉಷ್ಣಾಂಶನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದೆಲ್ಲನೂ ಕೆಂಪಾಗುವಷ್ಟು ಹುರ್ಕೊಂಡು ಇದಕ್ಕೆ ಕರಿಬೇವು ಮತ್ತು ಕೆಂಪು ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ. ಈ ಒಗ್ಗರಣೆಗೆ ನಾವು ಬೇಯಿಸಿರುವಂತಹ ಅನ್ನ, ಇಲ್ಲಿ ನಾವು ಬಾಸ್ಮತಿ ಅನ್ನ ತಗೊಂಡಿದ್ದೀವಿ, ಯಾಕಂದರೆ ಇದು ತಿನ್ನಕ್ಕೂ ರುಚಿಯಾಗಿರುತ್ತೆ, ಹಾಗೆ ಇದು ಕೂಡ ಅಷ್ಟೇ ಆ ಎಳ್ಳಿನ ಉಷ್ಣಾಂಶನ ಕಡಿಮೆ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ.
ಈ ಒಗ್ಗರಣೆ ಅನ್ನಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಜೊತೆಗೆ ಇದು ನಾವು ಪುಡಿ ಮಾಡ್ಕೊಂಡಿರುವಂಥದ್ದನ್ನ ಸೇರಿಸ್ಕೋಬೇಕು. ಈ ಪುಡಿನ ನೀವು ಜಾಸ್ತಿ ಮಾಡಿ ಇಟ್ಕೋಬೋದು. ಹಾಗಾಗಿ ವಾರದಲ್ಲಿ ಒಂದ್ಸಲ ಆದ್ರೂ ಕೂಡ ನಾವು ಈ ಅನ್ನನ ಮಾಡೋದಕ್ಕೆ ಜಾಸ್ತಿ ಸಮಯ ಹಿಡಿಯೋದಿಲ್ಲ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಬಿಸಿ ಮಾಡ್ಕೊಂಡ್ರೆ ಈ ಎಳ್ಳು ಅನ್ನ ರೆಡಿ ಆಗುತ್ತೆ. ಈ ಪುಡಿ ರೆಡಿ ಇದ್ರೆ ಮಾಡೋದಕ್ಕೆ ಕೂಡ ಸುಲಭ, ತಿನ್ನಕ್ಕೂ ರುಚಿಯಾಗಿರುತ್ತೆ. ಈ ಎಳ್ಳನ್ನ ರೆಡಿ ಇದೆ. ಆದ್ರೆ ಒಂದು ನೆನಪಿರ್ಲಿ, ಇದನ್ನ ಮೊಸರು ಜೊತೆ ತಿನ್ನೋದು ಬೇಡ. ಯಾಕಂದ್ರೆ ಈ ಎಳ್ಳು ಮತ್ತೆ ಮೊಸರು ಎರಡೂ ಸೇರಿದಾಗ ದೇಹದ ಉಷ್ಣಾಂಶ ಹೆಚ್ಚಾಗಿ ಚರ್ಮದ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಇದನ್ನ ಹಾಗೆ ಇಲ್ಲ ಯಾವ್ದನ್ನ ತಂಬುಳಿ ಇಲ್ಲ ಚಟ್ನಿ ಜೊತೆ ಕೂಡ ನೀವು ಇದನ್ನ ತಗೋಬೋದು.